ಕೆಲವು ಮುಸ್ಲಿಂ ಹುಡುಗರು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ದಲಿತ ಅನ್ನೋ ಕಾರಣಕ್ಕೆ ತೊಂದರೆ ಕೊಡ್ಬೇಕನ್ನೋ ಉದ್ದೇಶದಿಂದನೇ ಅವ್ರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ.
ಇವತ್ತು ಮುಸ್ಲಿಮ್ಸ್ ಎಲ್ಲಿ ದಲಿತರಿಗೆ ಮಾನವೀಯ ಮೌಲ್ಯಗಳನ್ನ ಕಟ್ಕೊಡ್ತಿದ್ದಾರೆ?
ಈ ಕ್ಷೇತ್ರದ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಓಟ್ ತಾಂಡಿ ಗೆದ್ದಿ ಸುಮ್ಮನೆ ಅವ್ರ ಪರ ಅವರು ಇದು ಬಿಟ್ರೆ ಇದು ಈ ದಲಿತರ ರಕ್ಷಣೆ ಎಲ್ಲಾಗ್ತಿದೆ? ಕಾಂಗ್ರೆಸ್ಸಿನ ಶಾಸಕರು ಗೆಲ್ಲೋ ಹೊತ್ತಿಗೆನೆ ಇವ್ರದೆಲ್ಲ ಕುಮ್ಮಕ್ಕು ಜಾಸ್ತಿ ಆಗಿದೆ. ಈ ತರ ಚಟುವಟಿಕೆಗಳು, ಮನೆಗೆ ಕಲ್ಲು ಹೊಡೆಯೋದು, ಗಾಂಜಾ ಹೊಡೆಯೋದು, ಬೀಗ ಹೊಡೆಯೋದು, ರಾಬ್ರಿ ಮಾಡೋದು, ಕಳ್ತನ ಮಾಡೋದು, ವೀಲಿಂಗ್ ಮಾಡೋದು, ಇಸ್ಪೀಟ್ ಆಡ್ಸೋದು, ಹಳ್ಳಿ ಹಳ್ಳಿನಲ್ಲೂ ಬ್ಲ್ಯಾಕ್ ಎಣ್ಣೆ, ಡೂಪ್ಲಿಕೇಟ್ ಎಣ್ಣೆ ಮಾರೋದು, ಬೇಲೆನೇ ಎದ್ದು ಹೊಲ ಮೇಯ್ತಿದೆ ಅಂತಂದ್ರೆ ಇನ್ನು ಬೇರೆಯವ್ರಿಗೆಲ್ಲ ಈಜಿ ಆಗ್ತದಲ್ಲ, ಹಿಂದಿಗೆಲ್ಲ ಚಟುವಟಿಕೆ ಮಾಡೋರಿಗೆಲ್ಲ ಈಜಿ ಆಗ್ತದಲ್ಲ.
ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಎಸ್ಪಿ ಭೇಟಿ. ಎಸ್ಪಿ ಭೇಟಿ ಮಾಡಿದ ದಲಿತ ಸಮುದಾಯದ ಮುಖಂಡರು ಉದ್ದೇಶಪೂರ್ವಕವಾಗಿ ಗುರಿ ಮಾಡಿ ಕಲ್ಲು ಎಸೆದಿದ್ದಾರೆ. ದುಷ್ಕೃತ್ಯದ ಹಿಂದಿನ ಉದ್ದೇಶ ಗೊತ್ತಾಗಬೇಕು. ಮೊದಲು ಅಟ್ರಾಸಿಟಿ ಕೇಸ್ ದಾಖಲು ಮಾಡೋದಕ್ಕೆ ಖಾಕಿ ಹಿಂದೇಟು, ಪೊಲೀಸರು ಹಿಂದೇಟು ಹಾಕಿದ್ದಾರೆ ಅಂತ ಎಸ್ಪಿ ಬಳಿ ದೂರು. ರಕ್ಷಣೆಗೆ ಬಂದವರ ಮೇಲೆ ಕ್ರಮ, ಎಫ್ಐಆರ್ ಹಾಕಿದ್ದಾರೆ. ಗಾಂಜಾ ಮದ್ಯ ಎಗ್ಗಿಲ್ಲದೆ ಮಾರಾಟ ಆಗ್ತಾ ಇದೆ, ಎಲ್ಲದಕ್ಕೂ ಬ್ರೇಕ್ ಹಾಕಬೇಕು ಎಂದ ದಲಿತ ಮುಖಂಡರು. ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಎಸ್ಪಿಯನ್ನ ಭೇಟಿ ಮಾಡಿದ್ದಾರೆ ದಲಿತ ಸಮುದಾಯದ ಮುಖಂಡರು. ಮನೆ ಮೇಲೆ ಕಲ್ಲು ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಪಿ ಅವರನ್ನ ಭೇಟಿ ಮಾಡಿ ದಲಿತ ಸಮುದಾಯದ ಮುಖಂಡರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಉದ್ದೇಶಪೂರ್ವಕವಾಗಿ ಗುರಿ ಮಾಡಿ ಕಲ್ಲನ್ನ ಎಸೆದಿದ್ದಾರೆ. ಇದರ ಹಿಂದೆ ಬೇರೆಯದೇ ಉದ್ದೇಶ ಇದೆ, ಅದು ಗೊತ್ತಾಗಬೇಕು. ಆರಂಭದಲ್ಲಿ ಪೊಲೀಸರು ಅಟ್ರಾಸಿಟಿ ಕೇಸ್ ದಾಖಲು ಮಾಡ್ಕೊಳ್ಳೋದಕ್ಕೂ ಕೂಡ ಹಿಂದೇಟು ಹಾಕಿದ್ರು ಅಂತ ಎಸ್ಪಿ ಬಳಿ ದೂರು ಕೊಟ್ಟಿದ್ದಾರೆ ದಲಿತ ಸಮುದಾಯದ ಮುಖಂಡರು. ಇನ್ನು ರಕ್ಷಣೆಗೆ ಬಂದಂತಹ ಸಂತೋಷ್ ಕೋಟ್ಯಾನ್ ಹಾಗೂ ಶ್ಯಾಮ್ ಮೇಲೂ ಕೂಡ ಎಫ್ಐಆರ್ ಹಾಕಿದ್ದಾರೆ. ಇಲ್ಲಿ ಗಾಂಜಾ ಮದ್ಯ ಎಗ್ಗಿಲ್ಲದೆ ಮಾರಾಟ ಆಗ್ತಾ ಇದೆ, ಯಾರೂ ಕೂಡ ಪ್ರಶ್ನೆ ಮಾಡೋರೇ ಇಲ್ಲ ಅನ್ನೋ ಹಾಗಾಗಿದೆ. ಓಡಾಡೋದೇ ಕಷ್ಟ ಅನ್ನೋ ಪರಿಸ್ಥಿತಿ ಇದೆ. ಎಲ್ಲದಕ್ಕೂ ಕೂಡ ಪೊಲೀಸರು ಬ್ರೇಕ್ ಹಾಕಬೇಕು ಅಂತ ಎಸ್ಪಿ ಬಳಿ ದಲಿತ ಸಮುದಾಯದ ಮುಖಂಡರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಅವರು ಒಂದು ವಯಸ್ಸಿಗೆ ಬಂದಿರೋದು ಒಂದು ಹೆಣ್ಣು ಮಗು ಇದೆ ಅವ್ರ ಮನೇಲಿ. ಬಟ್ ಯಾವ ಇಂಟೆನ್ಷನ್ ಇಟ್ಕೊಂಡು 8 ದಿನದಿಂದ ಒಂದೇ ಮನೆಗೆ ಟಾರ್ಗೆಟ್ ಮಾಡ್ತಾರಂತೆ ಸರ್. ಹಿಂದ್ಗಡೆ ಕಾಂಪೌಂಡ್ ಹತ್ರ ಬರೋದು, ಕಲ್ಲು ಹೊಡಿಯೋದು, ಆಮೇಲೆ ಜಲ್ಲಿ ಕಲ್ಲನ್ನ ಬಿಸಾಕೋದು, ಅವ್ರ ಮನೆ ಮುಂದಿರೋ ಕಾರ್ನಲ್ಲಿ ಕೆಳಗಡೆ ಬಂದು ಕೂತ್ಕೊಳ್ಳೋದು, ಮಧ್ಯರಾತ್ರಿನಲ್ಲಿ ಅವ್ರ ಮನೆ ಬೀಗ ತೆಗಿತಿರೋದು, ಈ ತರ ಎಲ್ಲ ಒಂದು ದಲಿತರ ಮನೆಗೆ ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಾರ. ಯಾವ ಉದ್ದೇಶದಿಂದ ಟಾರ್ಗೆಟ್ ಮಾಡ್ತಾರೆ ಸರ್ ಗೊತ್ತಿಲ್ಲ.
ಬಂದಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ದಲಿತರಿಗೆ ಈ ಕ್ಷೇತ್ರದಲ್ಲಿ ರಕ್ಷಣೆ ಇಲ್ಲದಂಥ ಪರಿಸ್ಥಿತಿ ಇವತ್ತು ಮನೆ ಮಾತಾಗಿದೆ. ಇವತ್ತು ಮುಸ್ಲಿಮ್ಸರು ಕೊರಂಗ ವಿಜಯೋತ್ಸವ ಸಂದರ್ಭದಲ್ಲಿರ್ಬೋದು ಅಥವಾ ದಲಿತ ಸಂಘಟನೆಗಳು ಯಾವ್ದಾರ ಒಂದು ಸ್ಟ್ರೈಕ್ ಮಾಡೋ ಸಂದರ್ಭದಲ್ಲಿ ಜೈ ಭೀಮ್ ಜೈ ಭೀಮ್ ಅಂತಾರೆ. ಅದರ ಅರ್ಥ ಒಗ್ಗಟ್ಟು ಮತ್ತು ಸೌಹಾರ್ದತೆ. ಈ ಒಗ್ಗಟ್ಟು ಮತ್ತು ಸೌಹಾರ್ದತೆಗೆ ಇವತ್ತು ಮುಸ್ಲಿಮ್ಸು ಎಲ್ಲಿ ದಲಿತರಿಗೆ ಮಾನವೀಯ ಮೌಲ್ಯಗಳನ್ನು ಕಟ್ಕೊಡ್ತಿದ್ದಾರೆ. ಹಾಗಾಗಿ ದಲಿತರ ಮೇಲೆ ಬಂದೂಕನ್ನು ಭುಜದ ಮೇಲೆ ಇಟ್ಟು ಇವತ್ತು ಮುಸ್ಲಿಮ್ಸು ಆಟ ಆಡ್ತಾರೆ ಅನ್ನೋದು ಬಿಟ್ಟರೆ ದಲಿತರ ಪರವಾಗಿ ಯಾವತ್ತೂ ಕೂಡ ಮುಸ್ಲಿಮ್ಸಿಗೆ ದಲಿತರಿಗೆ ನ್ಯಾಯವನ್ನು ಕೊಡಲ್ಲ. ಈ ದೇಶದ ಕಾನೂನಿಗೆ ಮತ್ತು ಗೌರವವನ್ನು ಯಾವತ್ತೂ ಕೂಡ ಮುಸ್ಲಿಂ ಮುಖಂಡರು ಕೊಡಲ್ಲ ಅಂತ ಹೇಳ್ತಾ,
ಕೆಲವು ಮುಸ್ಲಿಂ ಹುಡುಗರು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ದಲಿತ ಅನ್ನೋ ಕಾರಣಕ್ಕೆ ತೊಂದರೆ ಕೊಡಬೇಕನ್ನೋ ಉದ್ದೇಶದಿಂದನೇ ಅವರಿಗೆ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಈ ಕ್ಷೇತ್ರದಲ್ಲಿ ದಲಿತರಿಗೆ ರಕ್ಷಣೆನೇ ಇಲ್ಲ ಅಂತ ನಾನು ಅಂದ್ಕೊಂತೀನಿ. ನಮ್ಮ ಹೆಣ್ಮಗಳು ಇಬ್ಬರೇ ಹೆಣ್ಮಕ್ಳು, ತಾಯಿ ಮಗಳು, ಒಂದು ವಯಸ್ಸಿಗೆ ಬಂದ ಹೆಣ್ಮಗಳಿದ್ದಾರೆ. ಅವ್ರ ಮನೆಗೆ ಹೋಗಿ ಮಧ್ಯರಾತ್ರಿನಲ್ಲಿ ಬೀಗ ತೆಗಿಯೋ ಅಂತ ಕೆಲಸ ಮಾಡಿದ್ದಾರೆ ಕೆಲವು ಮುಸ್ಲಿಂ ಹುಡುಗರು. ಅವರ ರಕ್ಷಣೆಗೆ ಪೊಲೀಸ್ ಇಲಾಖೆನೇ ಆ ಸಂಬಂಧಪಟ್ಟಂಥ ಬಸವನಹಳ್ಳಿ ಸ್ಟೇಷನ್ನ ಸಬ್ ಇನ್ಸ್ಪೆಕ್ಟ್ರು ಅವರು ಕಂಪ್ಲೇಂಟ್ ಕೊಡೋಕೆ ಹೋದಾಗ, ಏ ನೀನು ಕೊಟ್ಟೆ ಆ ಕಡೆ ಹೋಗಮ್ಮ ಅಂತಕ್ಕಂಥ ಮಾತನ್ನು ಕೂಡ ಅವ್ರಿಗೆ ಹೇಳಿದ್ದಾರೆ. ಅಂದರೆ ದಲಿತರು ಪರ, ದಲಿತರಿಗೋಸ್ಕರ ಈ ಸರ್ಕಾರ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ಷೇತ್ರದ ಶಾಸಕರು ಏನು ಮಾಡ್ತಾಯಿದ್ದಾರೆ? ಓಟು ತಾಂಡಿ ಗೆದ್ದಿ ಸುಮ್ಮನೆ ಅವ್ರ ಪರ ಅವರು ಇದ್ದು ಬಿಟ್ರೆ ಇದು ಈ ದಲಿತರ ರಕ್ಷಣೆ ಎಲ್ಲಾಗ್ತಿದೆ? ನಾವು ಸಂಪೂರ್ಣವಾಗಿ ಇನ್ನು ಮುಂದೆ SP ಅವರಿಗೆ ಮನವಿಯನ್ನು ಕೊಟ್ಟಿದ್ದೇನೆ. ದಲಿತರಿಗೆ ರಕ್ಷಣೆ ಬೇಕು ಈ ಕ್ಷೇತ್ರದಲ್ಲಿ. ದಲಿತರು ಓಡಾಡದೆ ಕಷ್ಟ ಆಗಿದೆ, ದಲಿತರು ಜೀವನ ಮಾಡೋದೇ ಕಷ್ಟ ಆಗಿದೆ, ದಲಿತರಿಗೆ ಭಾಳ ತೊಂದರೆ ಆಗ್ತಿದೆ ಈ ಕ್ಷೇತ್ರದಲ್ಲಿ. ಆ ಉದ್ದೇಶದಿಂದ SP ಅವರಿಗೆ ನಾವೆಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದೇವೆ. SP ಅವರು ಸಂಪೂರ್ಣವಾಗಿ ಸ್ಪಂದಿಸಿದ್ದಾರೆ. ನಾವು ನಿಮ್ಮ ಪರ ಇದ್ದೇವೆ, ನ್ಯಾಯದ ಪರವಾಗಿ ದಲಿತರಿಗೆ ಅನ್ಯಾಯ ಆದರೆ, ದೌರ್ಜನ್ಯ ಆದರೆ, ತೊಂದರೆ ಆದರೆ ನಿಮ್ಮ ಜೊತೆಗೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ದಲಿತರ ಮೇಲೆ ದೌರ್ಜನ್ಯ ಜಾಸ್ತಿ ಆಗಿರೋ ಕಾರಣಕ್ಕೋಸ್ಕರನೇ ಅಟ್ರಾಸಿಟಿ ಕೇಸ್ಗಳು ಜಾಸ್ತಿ ಇದೆ. ಇತ್ತೀಚೆಗಂತೂ ಜಾಸ್ತಿ ಆಗ್ತಿದೆ. ಇತ್ತೀಚೆಗಂತೂ ಈ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಇಲ್ಲಿ ಸ್ಥಳೀಯ ಕಾಂಗ್ರೆಸ್ಸಿನ ಶಾಸಕರು ಗೆಲ್ಲೋ ಹೊತ್ತಿಗೆ ಇವ್ರದ್ದೆಲ್ಲ ಕುಮ್ಮಕ್ಕು ಜಾಸ್ತಿ ಆಗಿದೆ.
ಈ ಥರ ಚಟುವಟಿಕೆಗಳು, ಮನೆಗೆ ಕಲ್ಲು ಹೊಡೆಯೋದು, ಗಾಂಜಾ ಹೊಡೆಯೋದು, ಬೀಗ ಹೊಡೆಯೋದು, ರಾಬ್ರಿ ಮಾಡೋದು, ಕಳ್ತನ ಮಾಡೋದು, ವೀಲಿಂಗ್ ಮಾಡೋದು, ಇಸ್ಪೀಟ್ ಆಡ್ಸೋದು, ಹಳ್ಳಿ ಹಳ್ಳಿನಲ್ಲೂ ಬ್ಲ್ಯಾಕ್ ಎಣ್ಣೆ, ಡೂಪ್ಲಿಕೇಟ್ ಎಣ್ಣೆ ಮಾರೋದು, ಈ ಥರದ್ದೆಲ್ಲ ಇತ್ತೀಚೆಗೆ ಜಾಸ್ತಿ ಆಗಿದೆ. ಇದರಿಂದ ಯಾಕಿರಲಿಲ್ಲ ಇದೆಲ್ಲ? ಇತ್ತೀಚೆಗೆ ಯಾಕೆ ಜಾಸ್ತಿ ಆಯಿತು? ಇವರು ಆ ಇನ್ಲೀಗಲ್ ಚಟುವಟಿಕೆ ಯಾರು ಮಾಡ್ತಾರೆ ಅವ್ರ ಪರವಾಗಿ ಚುನಾಯಿತರು ನಿಂತಿರೋ ಹೊತ್ತಿಗೆ ತಾನೇ ಈ ಥರದ್ದೆಲ್ಲ ನಡೆಯಲಿಕ್ಕೆ ಸಾಧ್ಯ ಜಾಸ್ತಿ. ದಲಿತರು ಸಾಮೂಹಿಕವಾಗಿ ಸಾಯುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಈ ಥರ ದೌರ್ಜನ್ಯ ಜಾಸ್ತಿ ಆದರೆ. ಈ ಕ್ಷೇತ್ರದ ಪ್ರತಿನಿಧಿ ಯಾರು? ಈ ಕ್ಷೇತ್ರದ ಪ್ರತಿನಿಧಿ ಶಾಸಕರು. ಶಾಸಕರು ಈ ಥರ ಚಟುವಟಿಕೆಗಳು, ಹಿನ್ನೆಲೆಗಳು ಯಾವ ಇನ್ಲೀಗಲ್ ನಡೀತದೆ, ಇದಕ್ಕೆಲ್ಲ ಯಾರು ಬ್ರೇಕಪ್ ಹಾಕಬೇಕು? ಅವರು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿಸಿ ಇಂಟೆಲಿಜೆಂಟ್ ರಿಪೋರ್ಟ್ನ ತರಿಸ್ಕೊಂಡು ಇಂಥವಕ್ಕೆಲ್ಲ ಬಲಿ ಹಾಕಬೇಕು. ಎಲ್ಲಿ ಮಾಡ್ತಾಯಿದ್ದಾರೆ? ನೀವು ಹಳ್ಳಿ ಹಳ್ಳಿಗೆ ಹೋಗಿ ಈಗ ನೋಡು, ಎಲ್ಲ ಕಡೆನೂ ಡೂಪ್ಲಿಕೇಟ್ ಎಣ್ಣೆ ಮಾಡ್ತಾರೆ. ದಲಿತರನ್ನು ಮೇಜರಾಗಿ ಕುಡಿತಿರೋದು, ದಲಿತರೇ ಸಾಯ್ತಾ ಇರೋದು. ನೀವು ಮೊನ್ನೆ ಮೊನ್ನೆ ತಾನೇ ದಲಿತರಿಗೆ ಚಾಕ್ ಹಾಕಿದ್ರು, ಆದಿಶಕ್ತಿ ನಗರದ ಬಾರ್ನಲ್ಲಿ ದಲಿತರಿಗೆ ಚಾಕ್ ಹಾಕಿದ್ರು. ಅವನು ಜೀವಭಯದಿಂದ ಓಡಾಡ್ತಲ್ವಾ? ನೀವು ರೂರಲ್ ಸ್ಟೇಷನ್ಗಳಿಗೆ ಹೋಗಿ ನೋಡಿ, ಅಟ್ರಾಸಿಟಿ ಕೇಸ್ಗಳು ಎಷ್ಟಾಗ್ತಿದೆ ನೋಡಿ. ಇದ್ರ ಬಗ್ಗೆ ಗಮನ ಅವರೇ ಹರಿಸ್ಬೇಕಲ್ಲ. ಅವರೇ ಅಧಿಕಾರಿಗಳು ಕರೆಸಿ ಚರ್ಚೆ ಮಾಡಿ ಅವರೇ ಇದಕ್ಕೆ ನ್ಯಾಯ ಕೊಡಿಸ್ಬೇಕು. ಬೇಲಿನೇ ಎದ್ದು ಹೊಲ ಮೇಯ್ತಿದೆ ಅಂತಂದರೆ, ಬೇಲಿನೇ ಎದ್ದು ಹೊಲ ಮೇಯ್ತಿದೆ ಅಂತಂದರೆ ಇನ್ನು ಬೇರೆಯವರಿಗೆಲ್ಲ ಈಜಿ ಆಗ್ತದಲ್ಲ, ಇನ್ಲೀಗಲ್ ಚಟುವಟಿಕೆ ಮಾಡೋರಿಗೆಲ್ಲ ಈಜಿ ಆಗ್ತದಲ್ಲ. ನೋಡಿ, ಅಪರಾಧ ಮಾಡಿದವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರಪ್ಪ. ಅವನೇನು ಕೈ ಮುರಿದೋಗಿದ್ಯಾ, ಕಾಲು ಮುರಿದೋಗಿದ್ಯಾ, ಕ್ಯಾನ್ಸರ್ ಆಗಿದೆಯಾ, ತಲೆ ಒಡೆದೋಗಿದೆಯಾ, ಹಾರ್ಟ್ ಪೇಷಂಟಾ, ಸೊಂಟ ಮುರಿದೋಗಿದೆಯಾ, ಯಾಕೆ ಅಡ್ಮಿಟ್ ಆಗಿದ್ದಾರೆ? ಈ ಇಂಪ್ಲುಯೆನ್ಸು ಇರೋ ಹೊತ್ತಿಗೆ ತಾನೇ ಅವ್ರು ಅಡ್ಮಿಟ್ ಆಗಿರೋದು. ಮತ್ತು ಅವನಿಗೆ ಡಿಸ್ಚಾರ್ಜ್ ಮಾಡಿಸಿ ಕಸ್ಟಡಿ ಕೊಡಬೇಕಲ್ಲ. ಅವರು 18 ವರ್ಷಕ್ಕಿಂತ ಕೆಳಗಡೆ ಇದ್ದಾರೆ ಅಂತಕ್ಕಂಥ ಮಾತನ್ನು ಯಾರೋ ಹೇಳಿದರು. ಆಯ್ತು, ರಿಮೈಂಡ್ ರೂಮಿಗೆ ಕೊಡಿ, ರಿಮೈಂಡ್ ರೂಮಿಗೆ ಕೊಡ್ಬೋದಲ್ಲ. ಇದಕ್ಕೆ ನಾನು ಕೂಡ ಹಾಸ್ಪಿಟ್ಲ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವು ಈ ಥರದರ ದಲಿತರು ದೌರ್ಜನ್ಯ ಮಾಡಿದವ್ರನ್ನೆಲ್ಲ ಕೂಡ ನೀವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ದಲಿತ ವಿರೋಧಿ ಡಾಕ್ಟರ್ಸ್ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ.
ದಲಿತ ಇರೋದು ಡಾಕ್ಟರ್ಸ್ ಅಂತ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.